ಸ್ನೇಹಿತರೆ ನಮಸ್ಕಾರ.
ನಮಸ್ತೆ.
Thotti Mane ಕಟ್ಟಿಸುವಂತ ಒಂದು ಆಸಕ್ತಿ ಈ ನಡುವೆ ಒಂದು ಟ್ರೆಂಡಿಂಗ್ ಅಲ್ಲಿದೆ. ತುಂಬ ಜನಕ್ಕೆ Thotti Mane ಕಟ್ಟಿಸುವಂತ ಒಂದು ಆಸೆ, ಅದರಲ್ಲೂ ಆ Thotti Mane ಆಧುನಿಕವಾಗಿರಲಿ ಅಂತ ಬಯಸೋದು ಜಾಸ್ತಿ. ಈ ತರ ಬಯಸುವವರಿಗೆ ಇಲ್ಲೊಂದು ಮಾದರಿ Thotti Mane ಇದೆ. ನನ್ನ ಜೊತೆ ಇದ್ದಾರೆ ಚಂದ್ರಶೇಖರ್ ಮತ್ತು ಸರ್ವಮಂಗಳ ದಂಪತಿ. ಶ್ರೀಯುತ ಚಂದ್ರಶೇಖರ್ ಅವರು ನಿವೃತ್ತ ಪ್ರಾಂಶುಪಾಲರು. ಅವರು Mysuru ಇನ ಕೆ ಆರ್ ನಗರ ತಾಲೂಕಿನ ಮಿರ್ಲೆ ಅನ್ನುವಲ್ಲಿ ಒಂದು ಆಧುನಿಕ Thotti Mane ಕಟ್ಟಿದ್ದಾರೆ. ಇದು ಆಧುನಿಕ Thotti Mane ಕಟ್ಟಬೇಕು ಅಂತ ಆಸೆ ಇರೋರಿಗೆಲ್ಲ ಒಂದು ಮಾದರಿಯಾಗಿದೆ. ಬನ್ನಿ ಶ್ರೀಯುತ ಚಂದ್ರಶೇಖರ್ ದಂಪತಿಗಳನ್ನು ಮಾತಾಡಿಸೋಣ, ಅವರ ಅನುಭವಗಳನ್ನು ಕೇಳೋಣ ಮತ್ತು Thotti Mane ಕಟ್ಟಿಸುವವರಿಗೆ ಅವರ ಅಮೂಲ್ಯ ಸಲಹೆಗಳನ್ನು ಕೂಡ ಕೇಳೋಣ. Wide Angle ವೀಕ್ಷಕರ ಪರವಾಗಿ ಚಂದ್ರಶೇಖರ್ ಮತ್ತು ಸರ್ವಮಂಗಳ ಅವರಿಗೆ ಸ್ವಾಗತ.
ನಮಸ್ತೆ.
ನಿಮ್ಮ ಒಂದು ಆಧುನಿಕ ತೊಟ್ಟಿ ಮನೆಯ home tour ಮಾಡೋದಕ್ಕೆ ಬಹಳ ಸಂತೋಷ ಅಂತ ಅನ್ನಿಸ್ತಾ ಇದೆ.
Thank you sir, welcome.
ಮೊದಲನೇದಾಗಿ ನಮ್ಮ ವೀಕ್ಷಕರ ಪರವಾಗಿ ನಿಮಗೊಂದು ಪ್ರಶ್ನೆ, Thotti Mane ಕಟ್ಟುವಂತ ಆಲೋಚನೆ ನಿಮಗೆ ಯಾಕೆ ಬಂತು?
ಸರ್, ನಾನು ಪೂರ್ವಜರು ಇದ್ದಂಥದ್ದು ಹಳೆಯ Thotti Mane ಇದೆ ನನಗೆ.
ಹ್ಮ್
ನಾನು Mysuru ಇನಲ್ಲಿ ಆರ್ ಸಿ ಸಿ ಮನೇಲಿ ವಾಸ ಇದ್ದಿದ್ದು, ಅದರ ತಾಪಮಾನ ಮತ್ತು ಅಲ್ಲಿ ಸೆಕೆ, ಎ ಸಿ ಎಲ್ಲ ನೋಡಿ ಬೇಸರ ಆಗಿತ್ತು. ಅದಕ್ಕೆ ಹಳೆಯ ತೊಟ್ಟಿ ಮನೇಲಿದ್ದಾಗ ನಾವು ಯಾವುದೇ ಒಂದು ಫ್ಯಾನು ಕೂಡ ಇರ್ತಿರ್ಲಿಲ್ಲ, ತಂಪಾಗಿರ್ತಿತ್ತು. ಆ ಕಾರಣಕ್ಕಾಗಿ ನಾವು ಇಲ್ಲಿ Thotti Mane ಮಾಡಬೇಕು ಅನ್ನೋ ಒಂದು ಆಸೆ ಅಭಿಲಾಷೆ ನನಗೆ ಬಂತು.
ಸರ್, ಯಾವ ವರ್ಷ ಈ ಮನೆಯನ್ನು ಕಟ್ಟಿಸಿದ್ರಿ?
ಎರಡು ಸಾವಿರದ ಹದಿನೆಂಟರಲ್ಲಿ ಕಟ್ಟಿಸ್ದೆ ಸರ್.
ಓಕೆ, ಇದು ಸೈಟ್ ಡೈಮೆನ್ಷನ್ ಎಷ್ಟಿದೆ?
ಇದು ನೂರಡಿ ಉದ್ದ ಇದೆ, ದಕ್ಷಿಣೋತ್ತರ, ಪೂರ್ವ ಪಶ್ಚಿಮ ಐವತ್ತೆರಡು ಅಡಿ ಇದೆ.
ಹ್ಮ್ ಹ್ಮ್ ಓಕೆ, ನೀವು ಕಟ್ಸಿರುವಂಥ ಏರಿಯಾ?
ಮೂವತ್ತೇಳು ಅಡಿ ಮೂವತ್ತೇಳು ಅಡಿ ಕಟ್ಸಿದ್ದೀನಿ.
Okay, total built up area ಎಷ್ಟು ಬಂತು? ರಫ್ಲಿ ಒಂದು thousand thousand two hundred square ಫೀಟ್ನಷ್ಟು ಇರ್ಬೋದಾ?
ಟೋಟಲ್ ಹಾಂ ಸ್ಕ್ವೇರ್ ಇದೆ ಇದೆ.
ಓಕೆ, ಅನಂತರ ಎಷ್ಟು ಸಮಯ ತಗೊಳ್ತಿ ಈ ಮನೆಯನ್ನು ಕಟ್ಟಿಸೋದಿಕ್ಕೆ?
ನಾನು ಒಂದು ಐದೇ ತಿಂಗಳಲ್ಲಿ ಕಟ್ಟಿಸ್ದೆ. ಜನ್ ಹಾಂ ಜನವರಿ ಹದಿನೆಂಟಿಗೆ ಸ್ಟಾರ್ಟ್ ಮಾಡಿದೆ, ಮೇ ಹನ್ನೆರಡಕ್ಕೆ ನಾನು ಗೃಹ ಪ್ರವೇಶ ಮಾಡಿದೆ.
ಐದೇ ತಿಂಗಳಲ್ಲಿ. ಹ್ಮ್ ಓ, ಬಹಳ ಕ್ಷಿಪ್ರವಾಗಿ ನಡೆದಂತ ಕಾರ್ಯಾಚರಣೆ.
ಹೌದು, ಅದು ಮೈಸೂರಿಂದ ಬಂದು ಕನ್ಸ್ಟ್ರಕ್ಷನ್ ಮಾಡಿದೆ.
ಹಾ ಹಾ ಓಕೆ.
ನನಗೆ ಆರ್ ಕೆ ಕನ್ಸ್ಟ್ರಕ್ಷನ್ ಅಂತ ಹರೀಶ್ ಅವರು ಇಂಜಿನಿಯರು ಸ್ವಲ್ಪ ಐಡಿಯಾ ಕೊಟ್ಟರು.
ಹ್ಮ್ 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 ಹ್ಮ್
ಒಂದು ಎರಡು ಮೂರು ವಿಸಿಟ್ ಕೊಟ್ಟು ಈ ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಓ, ಬಹಳ ಸಂತೋಷ. ಸೊ ಬಹಳ ಸುಂದರವಾದ ಒಂದು ಮನೆಯನ್ನು ನಾವು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಮನೆಯ ಸೆಂಟ್ರಲ್ ಏರಿಯಾದಲ್ಲಿ ಒಂದು ಸುಂದರವಾದ ತೊಟ್ಟಿ ಇದೆ. ಯಥೇಚ್ಛ ಗಾಳಿ ಬೆಳಕು ಇರುವಂತ ಒಂದು ಮನೆ ಇದು.
ನಾನು ಎರಡು ಸಾವಿರದ ಹದಿನಾರರಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಿದ್ದೆ. ಎರಡು ಸಾವಿರದ ಹದಿನಾರರಲ್ಲಿ ರಿಟೈರ್ಡ್ ಆಯಿತು ಮಹಾರಾಜ ಕಾಲೇಜಿಂದ.
ಹ್ಮ್ ಹ್ಮ್
ಆವಾಗ ನನಗೆ ಮೈಸೂರಲ್ಲಿ ಉಳ್ಕೊಳ್ಳೋಕ್ಕಿಂತ ಇದರಲ್ಲಿ ಬಂದು ಹಳ್ಳಿಯಲ್ಲಿ ಉಳ್ಕೋಬೇಕು ಅನ್ನೋ ಆಸೆ ಬಂತು.
ಹ್ಮ್ ಹ್ಮ್
ಸೊ ಹಾಗಾಗಿ ಇಲ್ಲಿ ಒಂದು ನೂರು ಅಡಿ ಮತ್ತು ಐವತ್ತೆರಡು ಅಡಿ ಅಗಲ ಇರ್ತಕ್ಕಂಥ ಮನೆಯಲ್ಲಿ ಒಂದು Thotti Mane ಕಟ್ಟಬೇಕು ಅನ್ನೋ ಅಭಿಲಾಷೆಯಿಂದ ಇದನ್ನು ನಾನು ಕಟ್ಟಿದೆ. ಬಟ್ ಇದರಿಂದ ನನಗೇನು ಖುಷಿ ಅನಿಸಿದೆ ಅಂತ ಅಂದರೆ, Mysuru ಮನೆಗಿದ್ದಲೂ ಇಲ್ಲಿ ನಾವು ಸುಖಕರವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಇದ್ದೀವಿ. ಯಾಕೆ ಅಂತ ಅಂದರೆ, ನಾನು ನನ್ನ ಮಿಸಸ್ ಇಲ್ಲೇ ಇದ್ದೀವಿ. ನನ್ನ ತಂದೆ ಕೊಟ್ಟಂಥ ಮೂರುವರೆ ಎಕರೆ ಜಮೀನನ್ನು ನಾನು ಮಾಡಿಸ್ತಾ ಇದ್ದೀನಿ, ಇಲ್ಲಿ ಕೃಷಿ ಮಾಡ್ತಾ ಇದ್ದೀನಿ. ನನ್ನ ಆರೋಗ್ಯ ಬಗ್ಗೆ ಸುಧಾರಿಸಿದೆ. ಯಾಕೆಂದರೆ ಇಲ್ಲಿ ನೇರವಾಗಿ ಗಾಳಿ, ಬೆಳಕು, ಮಳೆ ಎಲ್ಲವೂ ಪ್ರಕೃತಿ ದೇವರುಗಳು ನೇರವಾಗಿ ಪ್ರತ್ಯಕ್ಷ ಆದಂಗೆ ತೊಟ್ಟಿಯಲ್ಲಿ ಬರೋದ್ರಿಂದ ಒಂದು ಹೆಲ್ತಿ ಅಟ್ಮಾಸ್ಫಿಯರ್ ಉಂಟಾಗಿದೆ. ಮತ್ತು ಈಗ ತಾವೇ ಫೀಲ್ ಮಾಡ್ತಾ ಇದ್ದೀರಿ, ಈ ಮೇ ತಿಂಗಳು ಸಮ್ಮರಲ್ಲಿ ಯಾವ ಫ್ಯಾನ್ ಇಲ್ಲದೇನೆ ಯಾವ ಎ ಸಿ ಇಲ್ದೇನೆ ತಂಪಾಗಿದೆ ಇದು. ಇಲ್ಲಿ ಮಂಗಳೂರು ಹಂಚು ಮತ್ತೆ ಇದರ ಹಂಚನ್ನ ನಾನು ಡಬಲ್ ಲೇಯರ್ ಆಗಿ ಬಳಸಿದ್ದೀನಿ. ಮೇಲ್ಗಡೆ ಇರೋದೆಲ್ಲ ಕಬ್ಬಿಣವನ್ನ ಬಳಸ್ದೆ, ಮರ ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ. ಈಗ ಅದು ಏನಾಗ್ತಾ ಇದೆ, ಎರಡು ಇಂಚು ನಡುವೆ ಒಂದೂವರೆ ಇಂಚು ಗ್ಯಾಪ್ ಇರೋದ್ರಿಂದ ಏರಿಯೇಷನ್ ಆಗ್ಲಿಕ್ಕೆ ಅವಕಾಶ ಇದೆ. ಈ ಹೆಚ್ಚು ಹೀಟನ್ನ ಇದು ಅಬ್ಸರ್ವ್ ಮಾಡ್ಕೊಳ್ಳೋಲ್ಲ, ತಂಪಾಗಿರ್ತದೆ ಮನೆ, ಕೂಲ್ ಆಗಿರ್ತದೆ. ಹಾಗೆ ಚಳಿಗಾಲದಲ್ಲಿ ಇದು ಸ್ವಲ್ಪ ಶಾಖವಾಗಿ ಕೂಡ ಇರ್ತದೆ.
ಓ
ಒಂದು ಎ ಸಿಗೆ ಕಂಡೀಷನ್ ಅನ್ನ ಕೊಟ್ಟಿದೆ ನನಗೆ.
ಓಕೆ, ಒಳಗೆ ಬೆಚ್ಚಗಿರ್ತದೆ.
ಎಲ್ಲಕ್ಕಿಂತ ಇದು ಆರೋಗ್ಯವಂತ ಆಗಿ ಇರ್ಲಿಕ್ಕೆ ಅನುಕೂಲ, ನೆಮ್ಮದಿಯಾಗಿ ಶಾಂತಿಯಾಗಿ ಇರ್ಬೋದು.
ಹ್ಮ್ ಹ್ಮ್ ಒಂದ್ ರೀತಿಲಿ ನೀವು ನಿಸರ್ಗದ ನಡುವೆನೇ ಆ, ಜೀವನ ಸಾಗಿಸೋ ಹಾಗೆ ಈ ತೊಟ್ಟಿ ಮನೆಗಳದ್ದೊಂದು ಫೀಲಿಂಗ್ ಆ ತರ ಇರುತ್ತಲ್ವಾ?
ಖಂಡಿತ ಫೀಲಿಂಗ್ ಆ ಥರ ಇದೆ.
ಹಾ ಹಾ ಓಕೆ.
ನಿಸರ್ಗದಲ್ಲಿ ಬದುಕದಂಗೆ ಅನಿಸುತ್ತೆ. ನನಗೆ ಡಯಾಬಿಟಿಸ್ ಬಂದು ಇಪ್ಪತ್ತೈದು ವರ್ಷ ಆಯ್ತು, ಬಿ ಪಿ ಬಂದು ಇಪ್ಪತ್ತೆರಡು ವರ್ಷ ಆಯ್ತು.
ಹ್ಮ್ ಹ್ಮ್
ಅದು ಇನ್ಸುಲಿನ್ಗೆ ಹೋದನು ಈಗ ಟ್ಯಾಬ್ಲೆಟ್ಸ್ ಅಲ್ಲಿ ಇದ್ದೀನಿ. ಯಾಕೆ ಅಂದ್ರೆ ಇದೇನು ಔಷಧಿನ ಇದು ಮನೆ ಅನ್ನೋ ಪ್ರಶ್ನೆ ಅಲ್ಲ. ನಮ್ಮ ಮನಸ್ಸಿನ ಸ್ಥಿತಿ, ನಮ್ಮ ದೇಹದ ವಾತಾವರಣಕ್ಕೆ ಎಲ್ಲದಕ್ಕೂ ಇದು ಖುಷಿಯಾಗಿ ನಿದ್ರೆ ಬರುವಂಥದ್ದಲ್ಲಿ ಎಂಟೆಂಟುವರೆಗೆಲ್ಲ ನನಗೆ ನಿದ್ರೆ ಬರುತ್ತೆ, ನಾಲ್ಕು ಗಂಟೆಗೆ ಎಚ್ಚರ ಆಗುತ್ತೆ.
ಓಕೆ, ಸುಖಕರವಾದ ಜೀವನ.
ಸುಖಕರವಾಗಿದೆ ಜೀವನ, ಆರೋಗ್ಯ ಸುಧಾರಿಸಿದೆ.
ಓಕೆ, ಸರಿ. ಓಕೆ. ಹ್ಮ್
ಎರಡು ಸಿಟ್ಔಟ್ ಇದೆ, ಒಂದು ಪೂರ್ವಕ್ಕಿದೆ, ಒಂದು ಉತ್ತರಕ್ಕಿದೆ, ಕೂತ್ಕೊಂಡು ಆರಾಮಾಗಿ ಮುಂದೆ ಅಡಿಕೆ ಗಿಡಗಳು ಹಾಕಿ ಹಸಿರ ಇರೋದ್ರಿಂದ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಹಿಂದ್ಗಡೆನೂ ಕೂಡ ಸ್ಪೇಸ್ ಇದೆ, ಅಲ್ಲಿ ನಾನು ಕೈತೋಟ ಮಾಡ್ಕೊಂಡಿದ್ದೀನಿ ಅದನ್ನು.
ಇಲ್ಲಿ ಗೋಡೆ ಕಟ್ಟೋದಿಕ್ಕೆ ನೀವು ಏನನ್ನು ಬಳಸಿದ್ದೀರಿ?
ಇದು ಸಿಮೆಂಟ್ ಬ್ರಿಕ್ಸು ನಮ್ಮದೇ ಫ್ಯಾಕ್ಟ್ರಿ ಇದೆ, ಅದನ್ನು ನಾನು ಬಳಸ್ಕೊಂಡಿದ್ದೀನಿ.
ಸಿಮೆಂಟ್ ಬ್ರಿಕ್ಸ್. ಹಾ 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 ಓಕೆ.
ಮತ್ತು ಪ್ಲಾಸ್ಟಿಂಗ್ ಮಾಡಿಸಿದ್ದೀನಿ. ಆ್ಯಕ್ಚುಲಾಗಿ ಸಾಕಷ್ಟು ನಮಗೆ ಸಿಟೀಲಿ ಏನು ಅವೈಲಬಿಲಿಟಿ ಇರ್ತಿತ್ತೋ ಅನುಕೂಲತೆಗಳು ಅದನ್ನೆಲ್ಲವನ್ನ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ.
ಹ್ಮ್
ಸಾಧಾರಣವಾಗಿ ಮಾಡಿದ್ದೀನಿ, ಬಹಳ ಕಡಿಮೆ ವೆಚ್ಚದಲ್ಲಿ ಮಾಡಿದ್ದೀನಿ.
ಹ್ಮ್
ಪ್ರಾಯಶಃ ಇಷ್ಟು ಮನೆ ಕಟ್ಟಕ್ಕೆ ಸಿಟಿಲಾದರೆ ಅರವತ್ತು ಲಕ್ಷ ಆಯಿತು, ಐವತ್ತು ಲಕ್ಷ ಆಯಿತು, ಎಪ್ಪತ್ತು ಲಕ್ಷ ಅಂತಾರೆ.
ಹ್ಮ್
ನಾನು ಒಂದು ಇನ್ಕ್ಲೂಡಿಂಗ್ ಫರ್ನಿಚರ್ ಮೂವತ್ತೇಳು ಲಕ್ಷ ಮನೆ, ಹಾಂ ಮೂವತ್ತೇಳು ಲಕ್ಷದಲ್ಲಿ ಮನೇನ ಫಿನಿಶ್ ಮಾಡಿದ್ದೀನಿ including.
ಮೂವತ್ತ ಏಳು ಲಕ್ಷ ಆಯಿತು. ಹಾಂ ಹಾಂ ಓಕೆ okay very nice. Okay, so ಇಲ್ಲಿ ಹಾಲ ಸರ್?
ಹಾಂ, ಇದು ಹಾಲು.
ಓಕೆ. ಸೊ ನೀವು ರೂಫಿಂಗಿಗೆ ಕಬ್ಬಿಣದ ಬಳಕೆ ಮಾಡಿದ್ದೀರಿ.
ಹೌದು, ಕಬ್ಬಣ ಹೆಂಚು, ಎರಡು ಲೇಯರ್ ಹೆಂಚು.
ಓಕೆ. ಮತ್ತು ಎರಡು ಲೇಯರ್ ಹೆಂಚು ಇದು ಅಲ್ವಾ? ಹೊರಗಡೆ ಮಂಗಳೂರು ಹೆಂಚು.
ಇದು ಆರ್ ಸಿ ಸಿ ಆದರೆ ಹತ್ತು ವರ್ಷದಲ್ಲೆಲ್ಲ ಬಿರುಕು ಬರೋದು ಮತ್ತೊಂದೆಲ್ಲ ಆಗ್ತದೆ ಸರ್, ಹೀಟ್ಗೆ ಎಲ್ಲ ಕಬ್ಬಣ ಎಲ್ಲ ಇದಾಗಿ.
ಹ್ಮ್ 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 ಹ್ಮ್
ಬಟ್ ಇದು ನೂರು ವರ್ಷ ಆದರೂ ಹಂಚು ಸೌದೋಗ್ಬೇಕವೇನ, ಅಲ್ಲಿವರೆಗೂ ಯಾವುದೇ ಡ್ಯಾಮೇಜಸ್ ಆಗಲ್ಲ. ಇದೊಂದು ಸೇಫರ್ ಸೈಡು.
ಮತ್ತು ವಾತಾವರಣವನ್ನು ಕೂಡ ತಂಪಿಡ್ತದೆ ಇಲ್ಲಿ ಒಳಗಡೆ.
ಸೊ ವಾತಾವರಣ ತಂಪಿರುತ್ತೆ, ಅದು ಖುಷಿ.
ಓಕೆ, ಹಾಗೆ ಮುಂದಕ್ಕೆ ಹೋಗೋಣ ಸರ್.
ಬನ್ನಿ.
ಇಲ್ಲಿ ಓಪನ್ ಡೈನಿಂಗು ಮತ್ತು
ಹಾಂ, ಓಪನ್ ಡೈನಿಂಗು,
ಹಾಗೇನೆ ಮುಂದೆ ಹೋದ್ರೆ ಇದು ಪೋರ್ಟಿಕೋ, ಹೊರಗಡೆ ಗಾರ್ಡನಿಗೆ ಓಪನ್ ಆಗ್ತದೆ.
ಪೋರ್ಟಿಕೋ ಇದೆ, ಗಾರ್ಡನ್ಗೆ ಹೋಗುತ್ತೆ
ಓಕೆ
ನಾರ್ತ್ ಫೇಸಿಂಗಲ್ಲಿ.
ಓಕೆ. ಇಲ್ಲಿ ಒಂದು ಪೂಜಾ ರೂಮ್ ಇದೆ ವೀಕ್ಷಕರೇ.
ಇದು ಪೂಜಾ ರೂಮು. ಇದು ವಾಸ್ತು ಪ್ರಕಾರನೇ ಸಾಮಾನ್ಯ ಮಾಡಿದ್ದೀವಿ.
ಅಡುಗೆ ಮನೆ. ಹ್ಮ್
ವಾಸ್ತು ವಾಸ್ತು ಅಂತಾರೆ, ನಮ್ಗೆ ನಂಬಿಕೆ ಇಲ್ದಿದ್ರು ಇಂಜಿನಿಯರ್ಸ್ಗಳು ಹೇಳಿಕೆ ಪ್ರಕಾರ.
ಸರಿ.
ಇದು ಕಿಚನ್.
ಇಲ್ಲಿ master bedroom,
ಹ್ಞೂ
attached master bedroom ಇದು.
attached,
ವೀಕ್ಷಕರು, ಈಗಲೇ ಹೇಳಿದಾಗೆ ತೊಟ್ಟಿ ಮನೆಯಲ್ಲಿ ಎಲ್ಲ ರೂಮ್ಸ್ ಕೂಡ ಓಪನ್ ಆಗೋದು ತೊಟ್ಟಿಗೆನೆ. ಸೊ ಇಲ್ಲಿ ಕೂಡ ಅಷ್ಟೇ, ತೊಟ್ಟಿಯ ಸುತ್ತಲೂ ಮೂರು ರೂಮ್ಸ್ ಇದೆ. ಒಂದು ಮಾಸ್ಟರ್, ಮೂರು ಕೂಡ ಅಟ್ಯಾಚ್ಡ್ ರೂಮ್ ಇದು ಒಂದಿದೆ.
ಮೂರು ಕೂಡ ಅಟ್ಯಾಚ್ ಆಗಿದೆ.
ಒಂದು ಮಾಸ್ಟರ್ ಬೆಡ್ರೂಮ್ ಮತ್ತೆ ಉಳಿದಂಥ ಎರಡು ಸ್ಮಾಲರ್ ಬೆಡ್ರೂಮ್ಗಳು, ಮೂರು ಕೂಡ ಅಟ್ಯಾಚ್ಡ್.
ನಾವು ಮೈಸೂರಲ್ಲಾದ್ರೆ ಒಬ್ಬರೇ ಇರೋಕ್ ಭಯ ಸರ್ ನಮ್ಗೆ, ಆತಂಕ.
ಹಾ
ಒಬ್ರಂತೂ ಯಾವಾಗ್ಲೂ ಲಾಕ್ ಮಾಡ್ಕೊಂಡೆ ಮನೆಯಲ್ಲಿ ಇರ್ತೀವಿ.
ಹಾ
ಇಲ್ಲೇ ಹಾಗೇನಿಲ್ಲ. ಇವ್ರು ಮೈಸೂರಿಗೆ ಹೋದಾಗ ಒಂದು ತಿಂಗಳೆಲ್ಲ ನಾನು ಒಬ್ಳೇ ಇರ್ತೀನಿ ಬೇಕಿದ್ರೆ.
ಹಾ
ಒಂದ್ ವಾರ ನಾವು ಓಪನ್ ಡೋರ್ ಮಾಡಿ ಇಟ್ಕೊಂಡಿದ್ರು ನನ್ಗೇನು ಭಯ ಇಲ್ಲ, ಆರಾಮಾಗಿ ಇರ್ತೀವಿ.
ಓಕೆ. ಹ್ಮ್
ಇನ್ನೊಂದಂದ್ರೆ ಹಳ್ಳಿಗಳ ಸಾಮಾನ್ಯ ಮನೆ ಒಂದು ಮೂರ್ ಬಾಗ್ಲು ಇರ್ಬಾರ್ದು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮನೆ ಮೂರ್ ಡೋರ್ ಇದೆ. ಡೋರ್ ಇದ್ರು ನಮ್ಗೆ ಅದ್ರದ್ದು ಎಫೆಕ್ಟ್ ಏನಾಗ್ಲಿಲ್ಲ, ಒಳ್ಳೆ ರೀತಿಲಿ ಇದೆ, ಎಲ್ಲ ಪಾಸಿಟಿವ್ ಆಗೇ ಇದೆ, ಏನ್ ನೆಗೆಟಿವ್ ಇಲ್ಲ ನಮ್ಮ ಮನೆ. ಅದೊಂದು ನನಗೆ ಖುಷಿ ಆಗತ್ತೆ.
ಇದೊಂದು ಬಹಳ ಉತ್ತಮವಾದ ಪಾಯಿಂಟ್ ಮೇಡಮ್ ಹೇಳಿರುವಂತದ್ದು. ಮನೆ ಒಂದು ಮೂರು ಬಾಗಿಲಿದೆ ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಎರಡು ಬಾಗಿಲು ಇಲ್ಲ ಆಯ್ತು, ಇಲ್ಲೊಂದು ಬಾಗಿಲಿದೆ, ಮೂರು ಬಾಗಿಲು.
ಅಲ್ಲ ಅಷ್ಟೊಂದು ಮೂರಿದೆ. ಸಾಮಾನ್ಯವಾಗಿ ವಾಸ್ತು ಪ್ರಕಾರ ಎಲ್ರು ಏನು ಹೇಳ್ತಾರೆ, ಮನೆ ಒಂದು ಮೂರ್ ಬಾಗ್ಲು ಇರಬಾರ್ದಂತ.
ಹ್ಮ್
ಆದ್ರೆ ನಮ್ಮನೆ ಇಲ್ಲ, ಮೂರು ಬಾಗ್ಲಿದೆ. ಆಕ್ಚುಲಿ ಮೂರ್ ಬಾಗ್ಲೇ ಇದೆ, ಅದು ಒಂದೇ ಮನೆ ಇದೆ. ಎಲ್ಲರೂ ಸಂತೋಷವಾಗಿದ್ದೀವಿ, ನಮ್ ಫ್ಯಾಮಿಲಿ ಎಲ್ಲ ಸಂತೋಷವಾಗಿದ್ದೀವಿ. ನನ್ಗೆ ಎರಡು ಮಕ್ಳಿದಾರೆ, ನಾಲ್ಕು ಮೊಮ್ಮಕ್ಳಿದಾರೆ, ಆದ್ರೂ ಎಲ್ರು ಖುಷಿಯಾಗಿದ್ದೀವಿ.
ಸರಿ,
ಇದು ಕಾನ್ಸೆಪ್ಟ್ ತಪ್ಪು ಅಂತ ನನ್ಗ ನನ್ನ ಅಭಿಪ್ರಾಯ. ಅದು ಮೂರ್ ಬಾಗ್ಲು ಇರ್ಬಾರ್ದು ಅನ್ನೋದು ನನ್ ತಪ್ಪು ಅಂತ ಬೇರೆಯವ್ರು ಹೇಳ್ತಾರಲ್ವಾ, ನಮ್ಮ ಅಭಿಪ್ರಾಯದಲ್ಲಿ ಒಳ್ಳೇದೇ ಆಗಿದೆ, ಎಲ್ಲ ಪಾಸಿಟಿವ್ ಆಗಿದೆ.
ಓಕೆ.
ಅದರಿಂದ ಮನೆ ಒಂದು ಮೂರ್ ಬಾಗ್ಲಿದ್ರೆ ತೊಂದ್ರೆ ಇಲ್ಲ, ಅದೊಂದು ಖುಷಿ ಆಗುತ್ತೆ. ಮತ್ತೆ ನಮ್ಗೆ ಏನಂದ್ರೆ ರಿಟೈರ್ಮೆಂಟ್ ಅಲ್ಲಿ ಈ ತರ ಆರಾಮಾಗಿ ಇರ್ಬೇಕಂತಾನೆ ಎಲ್ರಿಗೂ ಅನ್ಸತ್ತೆ. ಯಾಕೆಂದ್ರೆ ಜವಾಬ್ದಾರಿ ಮಕ್ಳುಗಳಿಗೆ ಕೊಟ್ಟು ನಾವಿಬ್ರು ಆರಾಮಾಗಿದೀವಿ ಇಲ್ಲಿ. ಅದೊಂದು ಹಳ್ಳಿ ಮನೆ ಅಂತ ಭಯ ಪಡೋ ಹಾಗಿಲ್ಲ, ನೀರಿನ ಸಮಸ್ಯೆ ಇಲ್ಲ, ನೀರು ನಮ್ಮ ಮನೇಲಿ ಬೋರ್ವೆಲ್ ಇದೆ.
ನೀರಿನ ಸಮಸ್ಯೆ
ಮತ್ತೆ ಗಿಡಗಳೆಲ್ಲ ಹಿತ್ತು ಇರೋದ್ರಿಂದ ನಮ್ಗೆ ಬೇಕಾದಂತ ತರಕಾರಿಗಳೆಲ್ಲ ನಾವೇ ಬೆಳ್ಕೋಬಹುದು.
ಹ್ಮ್
ನಮ್ಗೂನು ಆರೋಗ್ಯ ಚೆನ್ನಾಗಿರತ್ತೆ.
ಹ್ಮ್
ಯಾಕೆಂದ್ರೆ ಮನೆ ಹಳ್ಳಿ ಸಿಟಿ ಮನೆಗಳಲ್ಲಿ ಎಲ್ಲಾನು ಕೆಲ್ಸದವ್ರ ಹತ್ರ ಮಾಡಿಸ್ಕೊಂಡು ನಮ್ ಬಾಡಿನೇ ಬಗ್ಗಲ್ಲ.
ಹ್ಮ್
ಇಲ್ಲ ಆತರ ಇಲ್ಲ, ನಾನೇ ಕೆಲ್ಸ ಮಾಡ್ಕೊಂತೀನಿ, ಮನೆ ಕೆಲ್ಸ ಎಲ್ಲ ನಾನೇ ಮಾಡ್ತೀನಿ.
ಹ್ಮ್
ಗಾರ್ಡನ್ ಅಲ್ಲಿ ಫ್ರೀ ಇರ್ಬೇಕಾದ್ರೆ ಗಿಡಗಳನ್ನ ಇಡ್ತೀನಿ, ನೀರ್ ಹಾಕ್ತೀನಿ, ಮೆಡಿಟೇಷನ್ ಮಾಡ್ತೀನಿ, ಎಕ್ಸರ್ಸೈಸ್ ಮಾಡ್ಕೊಂತೀನಿ, ಟೆಂಪಲ್ಗಳಿಗೆ ಹೋಗ್ತೀನಿ.
ಹ್ಮ್
ನಂಗೆ ಹಾಗಾಗಿ ರಿಟೈರ್ಮೆಂಟ್ ಜೀವನ ಅಂದ್ರೆ ಆರಾಮಾಗಿ ಕಳೀತಿದೀವಿ ಸರ್ ನಾವು. ಈ ಹಳ್ಳಿ ಮನೇಲಿ ತುಂಬಾ ಖುಷಿಯಾಗಿದ್ದೀವಿ.
ಮೈಸೂರಿಗಿಂತ ಇದೇ ಇಷ್ಟ ಆಗ್ತದೆ.
ಹಾ, ಮೈಸೂರ್ಗಿನ್ನ ನಾನು ಮೈಸೂರಿಗೆ ಹೋಗಲ್ಲ ಹೆಚ್ಚು, ಈಗ ಇಲ್ಲೇ ಇರಕ್ಕೆ ಇಷ್ಟಪಡ್ತಿರ್ತೀವಿ ಸರ್ ನಾವು.
ಇದು Thotti Mane ಅಂದ್ರೆ ಇಲ್ಲಿ ಮೇಂಟೆನೆನ್ಸ್ ತುಂಬಾ ಜಾಸ್ತಿ ಇರುತ್ತೆ ಅನ್ನೋ ಒಂದು ಫೀಲಿಂಗ್ ಇದೆ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್, ಹಾಗೇನು ಇಲ್ಲ.
ನೀವು ಇಲ್ಲ ಅಲ್ಲ?
ಇನ್ನು ಆರಾಮಾಗಿ ಕುತ್ಕೊಂಡು ಬೆಳಕಲ್ಲಿ ಪುಸ್ತಕ ತಗೊಂಡು ಓದ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ನಮ್ಗೆ, ಪೀಸ್ ಆಫ್ ಮೈಂಡ್ ಇರುತ್ತೆ ನಮ್ಗೆ.
ಹ್ಮ್ ಹ್ಮ್
ಇಲ್ಲಿ ಆರಾಮ ಒಬ್ಬೊಬ್ರ ಇದ್ದಾಗ ಗಲಾಟೆ ಇರಲ್ಲ, ತುಂಬಾ ಚೆನ್ನಾಗಿದೆ ಸರ್, ಆತರ ಏನಿಲ್ಲ.
ಹ್ಮ್
ಮಳೆ ಬರ್ಬೇಕಂದ್ರೆ ಇನ್ನೂ ಖುಷಿ, ಇಲ್ಲಿ ಚೇರ್ ಹಾಕೊಂಡ್ ಕುತ್ಕೊಂಡ್ರೆ ಮಳೆ ಎಲ್ಲ ಫೀಲ್ ಮಾಡ್ಬೋದು ನಾವು, ಹೇಗ್ ಬರ್ತಾ ಇದೆ ಮಳೆ ಅಂತ ಹೇಳಿ.
ಓಕೆ ಓಕೆ.
ಚೆನ್ನಾಗಿದೆ ಸರ್, ಆತರ ಏನಿಲ್ಲ.
ಇಲ್ಲಿ ಬೀಳೋ ನೀರನ್ನ ನೀವು ಎಲ್ಲಿಗೆ ರೂಟ್ ಮಾಡಿದ್ದೀರಿ ಸರ್?
ಅದು ಡ್ರೈನೇಜ್ ಔಟ್ ಸೈಡ್ ರೋಡ್ಗೆ ಹೋಗ್ತದೆ.
ಹಾ ಹಾ ಹಾ.
ಅದೊಂದು ವ್ಯವಸ್ಥೆ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ ನಮ್ಮನೆಯವರು. ತುಂಬಾ ಇಂತರ ವಿಷಯದಲ್ಲಿ ತುಂಬಾ ಚುರುಕು ಜಾಸ್ತಿ, ಟೈಮ್ ವೇಸ್ಟ್ ಮಾಡ್ಬಾರ್ದು, ಯಾವ್ದನ್ನು ವೇಸ್ಟ್ ಮಾಡ್ಬಾರ್ದು, ಹಿಡಿದ ಕೆಲ್ಸಗಳನ್ನ ಬೇಗ ಮುಗಿಸ್ಬೇಕು, ಇಂಥದ್ರಲ್ಲೇ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು ಅವರನ್ನ.
ಹ್ಮ್ ಹ್ಮ್
ಈಗ ಅದಕ್ಕೂ ಏನೋ ಪ್ಲಾನ್ ಆಗ್ತಾ ಇದಾರೆ, ಮಳೆ ನೀರೆಲ್ಲ ಒಂದ್ ಕಡೆ ಕಲೆಕ್ಟ್ ಮಾಡಿ ಅದರಿಂದ ನಾನೇನಾದ್ರೂ ಮರ ಮಳೆದು ಏನೋ ಕೊಯ್ಲು ಅಂತ ನಂಗೆ ಸರಿ ಗೊತ್ತಿಲ್ಲ,
ಮಳೆ ಮಳೆ ಕೊಯ್ಲು
ಹ್ಮ್
ಅದನ್ನೆಲ್ಲ ನೀರೆಲ್ಲ ಕಲೆಕ್ಟ್ ಮಾಡಿ ಒಂದ್ ಕಡೆ ಮಾಡ್ಬೇಕು ಅನ್ನೋದಿದೆ ಅವ್ರ ಮನ್ಸಲ್ಲಿ. ಅವ್ರಿಗೆ ಎನ್ಕರೇಜ್ ಮಾಡ್ತೀನಿ ಅಷ್ಟೇ ವಿನಃ ನಾನ್ ಡಿಸ್ಕರೇಜ್ ಅಂತೂ ಮಾಡಿಲ್ಲ.
ಸರಿ ಸರಿ
ಯಾಕೆಂದ್ರೆ ಮೊದ್ಲೆಲ್ಲ ಹಳ್ಳಿಗ್ ಬರೋಕಾದ್ರೆ ಯಾರು ಏನಂತಾರೋ, ಮತ್ತೆ ಕೆಲ್ಸ ಮಾಡೋಕ್ ಕಷ್ಟ, ನಾವು ಸಿಟಿಲಿ ಇದ್ದವ್ರು ಅಂತ ಆತರ ಏನಿಲ್ಲ.
ಸರಿ.
ನಾನು ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತೀನಿ. ಅವ್ರು ಗದ್ದೆಗೇನ್ ತೋಟಕ್ಕೆ ಅಪರೂಪಕ್ಕೊಮ್ಮೆ ಹೋಗ್ತೀವಿ ಅಷ್ಟೇ ಬಿಟ್ರೆ ಡೈಲಿ ನಾನೇನ್ ಹೋಗಲ್ಲ.
ಹ್ಮ್
ಇವ್ರಂತೂ ದಿನನಿತ್ಯನೂ ಒಂದ್ ಒಂದ್ ದಿನದಲ್ಲಿ ಮೂರ್ ಸಲ ಹೋಗ್ತಿರ್ತಾರೆ.
ಸೊ ಪೋಸ್ಟ್ ರಿಟೈರ್ಮೆಂಟ್ ಅವರು ನೈಸರ್ಗಿಕ ಕೃಷಿಕರಾಗಿದ್ದಾರೆ.
ಹಾ, ಹೌದೌದು, ಅದು ತುಂಬಾ ಚೆನ್ನಾಗ್ ಮಾಡ್ತಾರೆ. ನಮ್ಗೆ ಒಮ್ಮೊಮ್ಮೆ ಇಷ್ಟೊಂದ್ ಮಾಡ್ಬೇಡಿ, ಜಾಸ್ತಿ ಆಗುತ್ತೆ, ಬಾಡಿಗ್ ಜಾಸ್ತಿ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ, ಆದ್ರೂ ಮಾಡ್ತಾರೆ, ಬಿಡಲ್ಲ ಅವರು.
ಹ್ಮ್ ಹ್ಮ್
ಚೆನ್ನಾಗ್ ಮಾಡ್ತಿದ್ದಾರೆ ಸರ್. ಅಂದ್ರೆ ಎಲ್ಲರೂ ಬೆಳೆಯೋದ್ಕಿಂತ ಹೆಚ್ಚಾಗಿ ಈಗ ಇನ್ನೂ ಚಂದಾಗ್ ತೋಟ ಬರ್ತಾ ಇದೆ ನಮ್ದು.
ಹ್ಮ್ ಓ
ಮೊದಲು ಈಗ ಹತ್ತು ವರ್ಷದಿಂದ ನಾವಿಲ್ಲಿ ಹಾ,
ಅಂದ್ರೆ ಸಾವಯವ ಕೃಷಿ ಮಾಡಿ.
ಹ್ಮ್ ಹ್ಮ್
ಸಾವಯವ ಕೃಷಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ ಬೆಳೆಗಳೆಲ್ಲ, ತೋಟಗಳೆಲ್ಲ.
ಓಕೆ.
ಬೇರೆ ತೋಟ ಕಂಪೇರ್ ಮಾಡಿದ್ರೆ ನಮ್ಮ ತೋಟ ಇನ್ನೂ ಚೆನ್ನಾಗಿ ಬಂದಿದೆ ಈಗ.
ಓ
ಮೊದ್ಲೆಲ್ಲ ಇಷ್ಟಿರ್ಲಿಲ್ಲ, ಹಾಗಾಗಿ ನಮಗೂ ಖುಷಿ ಆಗತ್ತೆ.
ಹ್ಮ್ ಹ್ಮ್
ಮತ್ತೆ ನಾವು ಸಂಪಾದನೆಗಿಂತ ಸರ್, ತೋಟದ ಸಂಪಾದನೆಗಿಂತ ಖುಷಿ ಏನಪ್ಪಾ ಅಂತಂದ್ರೆ ನನ್ನ ಆರೋಗ್ಯ ಸುಧಾರಿಸ್ತಾ ಇದೆ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ನಿಸರ್ಗದಲ್ಲಿ ನಾವು ಬೆರೀತಾ ಇರೋದ್ರಿಂದ ಇನ್ನೂ ಸ್ವಲ್ಪ ಎಲ್ಲ ರೋಗ ರುಜಿನಗಳಿಂದ ದೂರ ಆಗಿ ಖುಷಿ ಕೊಡ್ತಾ ಇದೆ.
ಓಕೆ,
ಕೃಷಿಯನ್ನ ಖುಷಿಗೋಸ್ಕರ ಮಾಡ್ತಾ ಇದೆ.
ಹ್ಮ್
ಸರಿ ಸರಿ. ಸೊ ಕೃಷಿಯಲ್ಲಿ ಇರುವಷ್ಟು ಆ, ಖುಷಿ ಬೇರೆ ಯಾವ ವ್ಯವಹಾರದಲ್ಲೂ ಇಲ್ಲ.
ಖುಷಿ ಖಂಡಿತ. ನಾನು ಕ್ಲಾಸ್ ಒನ್ ಆಫೀಸರ್ ಆದ್ರೂ ಇಲ್ಲ, ಆಗ ಟೆನ್ಷನ್ ನನಗೆ, ವಿದ್ಯಾರ್ಥಿಗಳದ್ದು, ಉಪನ್ಯಾಸಕರದು,
ಟೆನ್ಷನ್ನು ಹೌದೌದು.
ಸರಿ.
ಪಬ್ಲಿಕ್ಸ್ದು, ರಾಜಕಾರಣಿಗಳದ್ದೆಲ್ಲ ಟೆನ್ಷನ್.
ಹ್ಮ್ ಹ್ಮ್
ಪೀಸ್ ಆಫ್ ಮೈಂಡ್ ಇರ್ಬೇಕು ಅಂದ್ರೆ ಆಗ ನಾವು ಫಾರೆಸ್ಟು, ಮನೆ, ಕಾಡಲ್ಲಿ ಪ್ರಕೃತಿ ಜೊತೆಲೆ ಬೆರೆತ್ರೆ ನಮ್ಗೆ ತುಂಬಾ ಆರೋಗ್ಯನೂ ಚೆನ್ನಾಗಿರುತ್ತೆ ಸರ್, ನಾವು ಚೆನ್ನಾಗಿರ್ತೀವಿ.
ಓಕೆ, ಸರಿ.
ಪರಿಸ್
ನಾನು ಅಫಿಷಿಯಲ್ಸ್ ಕೇಳೋದೇನು ಅಂದ್ರೆ, ಆಫ್ಟರ್ ರಿಟೈರ್ಮೆಂಟು ನೀವು ಸಿಟಿಲೇ ಬೆಳೆದಿರಿ ಎ ಸಿ ರೂಮಲ್ಲಿ, ಹಳ್ಳಿಗೆ ಬನ್ನಿ, ಹಳ್ಳಿಲಿ ನಿಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಮನೆ ಕಟ್ಕೊಳ್ಳಿ, ಖುಷಿಯಾಗಿರಿ ಗಂಡ.
ಹ್ಮ್ ಓಕೆ,
ಯಾಗ ನಿಮ್ಮ ಆಯಸ್ಸು ಆರೋಗ್ಯ ಎರಡೂ ವೃದ್ಧಿ ಆಗುತ್ತೆ.
ಸರಿ ಸರಿ.
ಅದನ್ನ ನಾನು ಹೇಳಕ್ ಬಯಸ್ತೀನಿ.
ಮತ್
ಹಳ್ಳಿಗೂ ನಿಮ್ಮ ಒಂದು ಅನುಭವದ ಒಂದು ಕೊಡುಗೆ ಸಿಗ್ತದೆ.
ಹೌದು, ಖಂಡಿತ.
ಹಾ
ಮತ್ತೆ ಹಳ್ಳಿಲಿ ಲಾಸ್ಟಲ್ಲಿ ನಿಮ್ಗೆ ಎಲ್ಲರೂ ಪರಿಚಯ ಆಗ್ತಾರೆ, ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ದೇವ್ರು ನೋಡ್ದಂಗೆ ನೋಡ್ಕೊಳ್ತಾರೆ.
ಹ್ಮ್
ಒಳ್ಳೆ ಗುಣ ಇರ್ಬೇಕಷ್ಟೇ.
Sir, coming back to the house, ಇಲ್ಲಿ ನೀವು ಮೈನ್ ಡೋರ್ಗೆ ಮತ್ತು ಇಲ್ಲಿ ಮಂಟಪದಂತ ರಚನೆಗೆ ಇದಕ್ಕೆಲ್ಲ ನೀವು ಬಳಸ್ಕೊಂಡಿರೋದು ಏನು ವುಡ್ ಸರ್ ಇದು?
ಹಾ ಸರ್, ಇದು ಜಂಗಲ್ ವುಡ್ಡೆ. ಇದೇನು ಟೀಕ್ ಅಲ್ಲ ಅಥವಾ ರೋಸ್ ವುಡ್ ಅಲ್ಲ, ಇದು ಆಕ್ಚುಲಾಗಿ ಜಂಗಲ್ ವುಡ್ನೇ ನಾನು ಬಳಸ್ಕೊಂಡಿರೋ.
ಹ್ಮ್ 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 ಸೊ ನಿಮ್ಮ ಮನೆಯಲ್ಲಿ ಏನ್ ಜಾತಿ?
ಬಿಲ್ವಾರ ಅಂತ ಇದು ಜಾತಿ, ಬಿಲ್ವಾರ, ಬಿಲ್ವಾರ ಮರ.
ಹಾ ಹಾ ಓಕೆ.
ಹ್ಮ್ ಡೋರ್ಗೆ ಮತ್ತೆ ಇದಕ್ಕೆಲ್ಲ ಬಳಸಿದ್ದೀನಿ.
ಓ, ಬಹಳ ಸುಂದರವಾದ ಡಿಸೈನ್ ಇಂಥ ಮರದಲ್ಲೂ ಮಾಡ್ಬೋದಲ್ವಾ ವೀಕ್ಷಕರೇ?
ಹೌದು, ಖಂಡಿತ ಸರ್.
ಇಂಥ ಮರಗಳನ್ನು ಕೂಡ ನೀವು ಬಳಸ್ಬಿಟ್ಟು ನಿಮ್ಮ ಮನೆ ಕಟ್ಟುವ ಸಂಪೂರ್ಣ ವೆಚ್ಚವನ್ನು ತಗ್ಗಿಸಬಹುದು. ನೋಡಿ, ಇದು ಯಾವುದು ಕೂಡ ಟೀಕ್ ವುಡ್ ಅಲ್ಲ, ಬಿಲ್ವಾರ ಅನ್ನುವಂಥ ಮರದಲ್ಲಿ ಮಾಡಿರುವಂಥ ವುಡ್ ವರ್ಕ್. ಸ್ನೇಹಿತರೆ, ಈ ಮನೆಯಲ್ಲಿ ನೆಲಕ್ಕೆ ಗ್ರಾನೈಟ್ ಬಳಸಿದ್ದಾರೆ. ಈ ಬಗ್ಗೆ ಸ್ವಲ್ಪ ಅವರಿಂದ ಮಾಹಿತಿ ತಗೊಳ್ಳೋಣ. ಸರ್ ಹೇಳಿ.
ನಾವು ಯಾವ ಯಾವ ಕಾರಣಕ್ಕಾಗಿ ಗ್ರಾನೈಟ್ ಬಳಸ್ತೀವಿ ಅಂದ್ರೆ, ಸ್ವಚ್ಛತೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಆಳುಗಳು ಸಿಗಲ್ಲ, ಮನೆಯವರೇ ಮಾಡ್ತಾರಲ್ಲ ಅನ್ನೋ ಕಾರಣಕ್ಕಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಒರೆಸ್ಕೋಬೋದು ಅನ್ನೋ ಮಾಡಿದೆ. ಆದರೆ ಆರೋಗ್ಯ ದೃಷ್ಟಿಯಲ್ಲಿ ಇದಕ್ಕಿಂತ ರೆಡ್ ಆಕ್ಸೈಡ್ ಬೆಸ್ಟ್.
ಬೆಸ್ಟ್.
ಆದರೆ ರೆಡ್ ಆಕ್ಸೈಡನ್ನ ಮಾಡುವಂಥ ವಿಧಾನ ಇತ್ತೀಚಿನ ಇವರು ಕೆಲಸಗಾರರಲ್ಲಿ ಇಲ್ಲ, ತಿಳುವಳಿಕೆ ಕಡಿಮೆ, ನೈಯಸ್ಸಾಗಿ ಮಾಡ್ಕೊಡಲ್ಲ.
ತಿಳುವಳಿಕೆ ಕಮ್ಮಿ ಇದೆ. ಹಾ ಹಾ ಹ್ಮ್
ನಿಮ್ಮ ಏನು ಗ್ರಾನೈಟ್ ಇದೆಯೋ ಇದೇ ಫಿನಿಶಿಂಗ್ ಕೊಡ್ಬೋದು ರೆಡ್ ಆಕ್ಸೈಡಲ್ಲಿ.
ಹ್ಮ್
ಅದು ಕೊಟ್ಟಿದ್ರೆ ನಮಗೆ ಕಾಲು ನೋವಾಗಲಿ, ಮಂಡಿ ನೋವಾಗಲಿ, ಮಂಡಿ ಚಿಪ್ ನೋವು ಅಂತಾರಲ್ಲ ಕೆಲವರು ಓಡಾಡಿದ್ರೆ, ಅದು ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದೊಂದು ಮಾಡಿದ್ರು. ಮತ್ತೆ ವೆಚ್ಚನೂ ಕೂಡ ನಮಗೆ ಎರಡು ಮೂರು ಲಕ್ಷ ರೂಪಾಯಿ ಉಳಿತಾಯ ಆಗ್ತಿತ್ತು.
ಹ್ಮ್ ಉಳಿಸ್ಬೋದು. ಹಾ.
ಉಳಿಸ್ಬೋದು.
ಹಿಂದಿನ ಕಾಲದಲ್ಲಿ ನಮ್ಮ ಅಮ್ಮನ ಮನೆಗಳೆಲ್ಲ ಇದೆ ಸರ್, ಎಪ್ಪತ್ತು ವರ್ಷದ ಮನೆ, ಅದು ರೆಡ್ ಆಕ್ಸೈಡ್.
ಹ್ಮ್
ಇವತ್ತು ಗ್ಲಾಸ್ ಫಿನಿಶ್ ಇದಂಗಿದೆ. ಅಂದ್ರೆ ಸದಾ ಒರ್ಸು ಕ್ಲೀನ್ ಮಾಡ್ತಾರೆ ದಿನನಿತ್ಯ.
ಹ್ಮ್ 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 ಹ್ಮ್
ಅವು ಮಾಡ್ಕೊಂಡಾಗ ಅದು ತುಂಬಾ ಚೆನ್ನಾಗಿರುತ್ತೆ, ದುಡ್ಡು ಉಳಿತಾಯ ಆಗುತ್ತೆ, ಆ ಆರೋಗ್ಯನೂ ಚೆನ್ನಾಗಿರುತ್ತೆ.
ಓ ಸರಿ ಸರಿ
ಎರಡು ದೃಷ್ಟಿಯಿಂದ ರೆಡ್ ಆಕ್ಸೈಡ್ ಹಾಕೋಬಹುದು, ಅದೇನ್ ತೊಂದರೆ ಇಲ್ಲ
ಓ ಹ್ಮ್ ಹ್ಮ್ ಓಕೆ. ಆಮೇಲೆ ಇಲ್ಲಿ ಈ ಗೋಡೆ ಮೇಲೆ ನಾನು ಹಿರಿಯರ ಛಾಯಾಚಿತ್ರ ನೋಡ್ತಾ ಇದ್ದೇನೆ.
ನನ್ನ ತಂದೆ ತಾಯಿದು ಅದು.
ಇವ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ ನಮಗೆ.
ಹಾ, ಇವರು ನನ್ನ ತಂದೆಯವರು.
ಹ್ಮ್
ಹಂಡ್ರೆಡ್ ಇಯರ್ಸೇ ಬದುಕಿದ್ರು ಇವರು.
ಹ್ಮ್ ಹ್ಮ್
ನೂರು ವರ್ಷ ಆದ್ಮೇಲೆ ತೀರೋದ್ರು ಅವರು.
ಓ
ನಮ್ಮ ತಾಯಿಯವರು ಎಪ್ಪತ್ತೈದು ವರ್ಷಕ್ಕೆ ತೀರೋದ್ರು ಅವರು.
ಓಕೆ. ಸೊ ತಂದೆಯವರು ಶತಾಯುಷಿ.
ಶತಾಯುಷಿ ಅವರು.
ಓಕೆ.
ಸರ್. ಅವ್ರಿಗೆ ಯಾವ್ದು ಬಿ ಪಿ ಶುಗರ್ ಏನೂ ಇರ್ಲಿಲ್ಲ,
ಹಾ
ಯಾವ ಕಾಯಿಲೆನೂ ಇರಲಿಲ್ಲ.
ಯಾವ ಕಾಯಿಲೆನೂ ಇರ್ಲಿಲ್ಲ, ಅವ್ರು ಆರಾಮಿದ್ದು.
ಹಾ ಓಕೆ.
ಏಜ್ ಆದ ನಂತರ ತೀರ್ಕೊಂಡ್ರು.
ಬದುಕಿನ ಶೈಲಿಯಿಂದಾಗಿ ಆ
ಹಾ, ಖಂಡಿತ.
ಹಾ, ಅವ್ರು ಹನ್ನೆರಡು ಮಕ್ಕಳು ಇದ್ರು ಅವ್ರಿಗೆ.
ಥರ. ಆಹಾ
ಹಾ, ಈಗ ನಾವು ಆರು ಜನ ಇದ್ದೀವಿ.
ಎಂಬತ್ತು ವರ್ಷದಲ್ಲೂ ಮೂರ್ ಕಿಲೋಮೀಟರ್ ಗದ್ದೆಗೆ ನಡ್ಕೊಂಡು ಹೋಗಿ ಬರೋರು ಸರ್. ಅವ್ರು ಸೈಕಲ್ ಓಡಿದಿಲ್ಲ, ಏನು ಓಡಿಲ್ಲ, ಆರಾಮಾಗಿ ಹೋಗಿ ಬರ್ತಿದ್ರು.
ಹ್ಮ್ ಹ್ಮ್
ಈಗ ನಮ್ಗಳಿಗೆ ಕಷ್ಟ ಆಗ್ತಾ ಇದೆ ಎಲ್ಲ ಈ ಮಾಡರ್ನ್ ಜೀವನದಿಂದ.
ಯಾ
ಎಲ್ಲ ಸಿಟಿಗಳಲ್ಲಿ ಇರ್ಬೇಕು, ಎ ಸಿ ಒಳಗೆ ಇರ್ಬೇಕು, ಒಳಗಡೆ ಏನು ಬಾಡಿ ಬಗ್ಗಿಸ್ದಂಗ್ ಕೆಲಸ ಮಾಡದೆ ಇರ್ಬೇಕು, ಈ ತರ ಜೀವನ.
ಸರ್, ಸಿಂಪಲ್ ಲಿವಿಂಗ್ ಆಗ್ಬೇಕು, ಹೈ ಥಿಂಕಿಂಗ್ ಇರಬೇಕು, ಆಡಂಬರ ಜೀವನ ಬೇಡ, ಅನ್ಯಾಯ ಮಾಡುವಂಥದ್ದು ಬೇಡ, ಶಾಂತವಾಗಿರ್ಲಿ.
ಹ್ಮ್ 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 ಹ್ಮ್
ಖಂಡಿತ ಅವರು ಶತಾಯುಷಿ ಆಗ್ತಾರೆ.
ಹ್ಮ್
ಆರೋಗ್ಯಕರವಾದಂಥ ಊಟ, ಆರೋಗ್ಯಕರವಾದಂಥ ವ್ಯಾಯಾಮ ಮಾಡಿಕೊಂಡು ಆರಾಮಾಗಿರ್ಬೋದು.
ಸರ್, ನಮ್ಮ ಅನೇಕ ವೀಕ್ಷಕರಿಗೆ ತೊಟ್ಟಿ ಮನೆಯ ಬಗ್ಗೆ ತುಂಬಾ ಕ್ರೇಜ್ ಇದೆ. ಆ, ತೊಟ್ಟಿ ಮನೆ ಕಟ್ಟಿಸ್ಬೇಕು ಅನ್ನೋ ಬಯಕೆ ಇರೋರಿಗೆ ನೀವು ಏನು ಸಲಹೆ ಕೊಡ್ತೀರಿ?
ಖಂಡಿತವಾಗಿಯೂ ತೊಟ್ಟಿ ಮನೆ ಕಟ್ಟಿಸ್ಕೋಬಹುದು, ಅಭ್ಯಂತರ ಇಲ್ಲ. ಆದ್ರೆ ತೊಟ್ಟಿ ಮನೆ ಕಟ್ಟಿಸ್ಬೇಕಾದ್ರೆ ವಿಸ್ತೀರ್ಣ ಸ್ವಲ್ಪ ದೊಡ್ಡದಾಗಿರ್ಬೇಕಾಗತ್ತೆ. ಈಗ ತರ್ಟಿ ಫಾರ್ಟಿಲಿ ಕಟ್ಸಕ್ ಹೋದಾಗ ರೂಮ್ಸ್ ಎಲ್ಲ ಜಾಸ್ತಿ, ಈ ತರ ಮೂರ್ ರೂಮು ಮಾಡೋಕ್ಕಾಗಲ್ಲ, ಒಂದೇ ಜಾಸ್ತಿ ಇರ್ಬೇಕು.
ಸೈಟಿನ ವಿಸ್ತೀರ್ಣ ತರ್ಟಿ ಫಾರ್ಟಿಯಲ್ಲಿ ಸ್ವಲ್ಪ ಇದಾಗುತ್ತೆ.
ತರ್ಟಿ ಫಾರ್ಟಿಗೆ ಕಷ್ಟ ಆಗ್ತದೆ.
ಓಕೆ.
ಆವಾಗ ಎರಡು ರೂಮೇ ಮಾಡ್ಕೋಬೇಕು, ಇಲ್ಲ ಒಂದು ರೂಮ್ ಮಾಡ್ಕೋಬೇಕು, ಈ ತರ ಇರ್ತದೆ.
ಹ್ಮ್
ಮೇಲ್ಗಡೆ ಅಷ್ಟೇರ್ ಹಾಕಕ್ಕಾಗಲ್ಲ ಇದರಲ್ಲಿ.
ಹ್ಮ್
ಆದ್ರೆ ನನ್ನ ಅಭಿಪ್ರಾಯ ಫಾರ್ಟಿ ಸಿಕ್ಸ್ಟಿ ಇದ್ರೆ ಸಾಮಾನ್ಯವಾಗಿ ಟಿಪಿಕಲ್ ಆಗಿ ನಾರ್ಮಲ್ ಆಗಿ ಕಟ್ಬೋದು.
ಹ್ಮ್ ಮತ್ತೆ ತರ್ಟಿ ಫಾರ್ಟಿಯಲ್ಲಿ ತೊಟ್ಟಿಯ ಸೈಜ್ ಕೂಡ ಬಹಳ ಚಿಕ್ಕದು ಆಗ್ಬೋದಲ್ವಾ?
ಚಿಕ್ಕದಾಗ್ಬಿಡ್ತದೆ, ಚಿಕ್ಕದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರದ್ದು ನಮ್ದು ಡೆಪ್ತ್ ಜಾಸ್ತಿ ಇದೆ, ಅದು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ತೊಟ್ಟಿ ಮನೆ ಆರೋಗ್ಯ ದೃಷ್ಟಿಯಿಂದ ತೊಟ್ಟಿ ಮನೆ the best ನಾನು ಹೇಳುವಂಥದ್ದು.
best. ಹ್ಮ್ ಹ್ಮ್
ನೀವು ಹೊರಗಡೆ ಬಂದು ಭಗವಂತನ ಸೂರ್ಯನ ನೋಡಿ ಅಥವಾ ಬೆಳಕನ್ನು ನೋಡಿ, ಗಾಳಿ ನೋಡಿ, ಇದನ್ನೆಲ್ಲ ಇದು ಮಾಡೋಕ್ಕಿಂತ ಮನೆಯೊಳಗೆ ಆರಾಧಿಸ್ಬೋದು.
ಹ್ಮ್ ಹ್ಮ್
ಆ ಥರ ವ್ಯವಸ್ಥೆಯನ್ನ ನಾವು ಮಾಡಿಕೊಂಡ್ರೆ ಒಳ್ಳೇದು.
ಹ್ಮ್
ಸೂರ್ಯನ ಬೆಳಕಾಗ್ಲಿ, ಗಾಳಿ ಆಗಲಿ, ಇದೆಲ್ಲ. ಬಟ್ ಜನ ಇವತ್ತು ಯಾಕೆ ಇಷ್ಟಪಡ್ತಾ ಇಲ್ಲ ಅಂದ್ರೆ ಕಳ್ಳತನ ಆಗ್ಬೋದು, ನಾಳೆ ಈ ಭದ್ರತೆ ಇರಲ್ಲ, ಇದು ಹೆಂಚಿನ ಮನೆ, ತೊಟ್ಟಿ ಮನೆ, ಯಾರು ಇಳಿಬೋದು ಅನ್ನೋದು ಭಯ ಇದೆ ಅಷ್ಟೇ.
ಹ್ಮ್
ಅದೊಂದು ಹೊರತುಪಡಿಸಿದ್ರೆ ಡಿಮೆರಿಟ್. ಇನ್ನೆಲ್ಲಾ ದೃಷ್ಟಿಲೂ ಇದು ಒಳ್ಳೇದೇ. ಇದು ಹಳ್ಳಿಗಳಲ್ಲಿ ಆ ಥರ ಭಯ ಇಲ್ಲ. ಇಲ್ಲಿ ಸಿಟಿಗಳಲ್ಲಿ ವ್ಯಾಲ್ಯೂಬಲ್ ಥಿಂಗ್ಸು ಏನಾದ್ರು ಕದ್ಕೊಂಡು ಹೋಗ್ಬೋದು ಅನ್ನೋದು ಒಂದು ಸಮಸ್ಯೆ ಇರ್ತದೆ. ಅದು ಭದ್ರತೆ ಮಾಡ್ಕೊಂಡ್ರೆ ಆಯ್ತು, ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ಬೋದು. Forty sixty and above site ಇದ್ದವರು ಮಾಡಿದ್ರೆ ಅನುಕೂಲ.
ಹ್ಮ್
ಫಾರ್ಮ್ ಹೌಸ್ ಮಾಡಿದವ್ರು ಮಾಡ್ಕೋಬೋದು ಸರ್,
ಫಾರಮ್ ಹೌಸ್ಗೆ ತುಂಬಾನೇ ಹೇಳಿ ಮಾಡಿಸ್ದಂಗಿದೆ
ಹ್ಮ್ ಹ್ಮ್
ಫಾರ್ಮ್ ಹೌಸ್ ಮಾಡ್ಕೊಂಡ್ರೆ.
ಇದು. ತುಂಬಾ ಚೆನ್ನಾಗಿ ಮಾಡ್ಕೋಬಹುದು.
ಹ್ಮ್
ತೋಟ ಗೀಟ ಇಟ್ಟಿರೋರು ಆರಾಮಾಗಿ ಈ ಥರ ಮನೆ ಕಾಸ್ಟ್ ಕಡಿಮೆ ಆಗ್ತದೆ, ಆರೋಗ್ಯ ಚೆನ್ನಾಗಿರ್ತದೆ, ಗಾಳಿ ಬೆಳಕಿರ್ತದೆ, ಅವರು ಅವರ ಇದನ್ನೆಲ್ಲ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋಕೆ ಅನುಕೂಲ ಆಗ್ತದೆ.
ಹ್ಮ್.
ಎಲ್ಲ ರೀತಿಲೂ ಅನುಕೂಲ ಆಗ್ತದೆ.
ಈ ಮನೆಗೆ ನೀವು ಪಿಲ್ಲರ್ ಬಳಸಿದ್ದೀರಾ? ಪಿಲ್ಲರ್ ಕಟ್ ಇಲ್ಲ ಅಲ್ಲ?
ಇಲ್ಲ, ಪಿಲ್ಲರ್ ಏನು ಬಳಸಿಲ್ಲ.
ಹಾ, ಸರಿ,
ಪಿಲ್ಲರು ಮೇಲ್ಗಡೆ ರೂಫ್ ಬಂದರೆ ಮಾತ್ರ ಪಿಲ್ಲರ್ ಅವಶ್ಯಕತೆ ಇದೆ.
ಓಕೆ.
ನಾವು ಬುಕ್ಸಲ್ಲೆಲ್ಲ ಓದ್ತಾ ಇದ್ವಿ ಆಗ ಹಳ್ಳಿ ಮನೆ ಹೇಗಿದೆ ಅಂತ. ಇವತ್ತಿನ ಯುವ ಜನಾಂಗಕ್ಕೆ ಹಳ್ಳಿ ಅಂದ್ರೆ ಗೊತ್ತೇ ಇಲ್ಲ ಅವ್ರಿಗೆ. ಈ ತರ ಮನೆಗಳು ಕಟ್ಸಿದಾಗ ಹಳ್ಳಿ ಕಾನ್ಸೆಪ್ಟ್ ಎಲ್ಲ ಅರ್ಥ ಆಗುತ್ತೆ, ಎಲ್ರ ಜೊತೆ ಬೆರೆಯೋಕೆ ಅವ್ರಿಗೆ ಖುಷಿ ಆಗುತ್ತೆ.
ಹ್ಮ್
ಅದರಿಂದ ಹಳ್ಳಿ ಮನೆ ಬೇಕನ್ಸುತ್ತೆ ಸರ್.
ನನಗೆ ಮೊದಲು ಮನೆ ಕಟ್ಟಿದಾಗ ಇವಳು ಇಲ್ಲಿ ಬರ್ತಾಳೋ ಇಲ್ವೋ ಅನ್ನೋ ಭಯ ಇತ್ತು.
ಓಹೋ,
ಯಾಕೆಂದ್ರೆ Mysuru ಇನಲ್ಲಿ ಫಾರ್ಟಿ ಸಿಕ್ಸ್ಟಿಲಿ ಮನೆ ಕಟ್ಟಿದ್ದೀನಿ, ಮೇಲೆ ಕೆಳಗೆಲ್ಲ. ಒಂದು ಬಾಡಿಗೆ ಕೊಟ್ಟಿದ್ದೀನಿ ಈಗ ಕೆಳಗಡೆ ಮನೇನ ರೇಷ್ಮೆ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ಗೆ. ಮೇಲ್ಗಡೆ ಮೂರು ರೂಮ್ ಇದೆ, ಅದ್ರಲ್ಲಿ ನಾನು ಇದ್ದೀನಿ ಎ ಸಿ ರೂಮಲ್ಲೇ. ಆದರೂ ನನಗೆ ಅಲ್ಲಿ ಖುಷಿ ಕೊಟ್ಟಿಲ್ಲ. ಇವಳು ಅಲ್ಲೇ ಇರ್ತಾಳೇನೋ ಸಿಟಿಲಿ, ಸಿಟಿ ವಾತಾವರಣಕ್ಕೆ ಹೊಂದ್ಕೊಂಡವ್ರು ಇಲ್ಲಿಗೆ ಬರ್ತಾಳೋ ಇಲ್ವೋ ಅಂತಿದ್ದೆ. ಈಗ ಅಲ್ಲಿಗೆ ಹೋಗಕ್ಕೆ ಇಷ್ಟಪಡಲ್ಲ, ಇಲ್ಲೇ ಇರ್ತಾಳೆ.
ನಂಗೆ Mysore ಏ ಆಕ್ಚುಲಿ ಇಷ್ಟ ಇಲ್ಲ, ಇಲ್ಲೇ ಇರಕ್ಕೆ ಇಷ್ಟ ಆಗ್ತಾ ಇದೆ.
ಅದು ಅದಕ್ಕೆ ಕಟ್ಟಿದ್ದು ಸಾರ್ಥಕ ಆಗಿದೆ ನನಗೆ.
ಸರಿ,
ಸಂಗಾತಿ ಜೊತೆಲಿ ಇರ್ತಾಳಲ್ಲ.
Okay, very nice. ಆಮೇಲೆ ಈ ಮನೆಗೆ trinetra ಅಂತ ನೀವು ಹೆಸರಿಡ್ಲಿಕ್ಕೆ ಏನ್ ಕಾರಣ?
ಅದು ನಮ್ಮ ಮನೆ ದೇವರು ಕಾಲಭೈರವ.
ಹಾ ಹಾ,
ಸೊ ಕಾಲಭೈರವ ಅನ್ನೋ ಹೆಸರಿಗಿಂತ trinetra ಅದೇ ತಾನೇ ಈಶ್ವರ. ಹಾಗಾಗಿ Mysuru ಮನೆನೂ trinetra ಅಂತಿದೆ, ಈ ಮನೆಗೂ trinetra ಅಂದ್ಬಿಡು.
ಜೊತೆಗೆ ಮೂರ್ ಬಾಗ್ಲು ಇದೆ ನೋಡಿ ಸರ್,
ಮೂರು ಬಾಗಿಲು ಇರೋದ್ರಿಂದ.
ಮೂರು ಬಾರಿ trinetra.
ಹೇಳು ನಮ್ಗೆ ಅದು ಕೋ ಇನ್ಸಿಡೆಂಟ್ ಸರ್.
ಸರಿ.
ಹಾ
ನಮ್ಗೀಗ ಮೂರ್ ಬಾಗ್ಲು ಬೇಕೋ ಬೇಡೋ ಅನ್ನೋದು ಗೊತ್ತೇ ಇಲ್ಲ, ಸುಮ್ನೆ ಒಟ್ಟು ಮಾಡ್ಬಿಟ್ರು ಅವಾಗ. ಆಮೇಲೆ ನಾನು ತ್ರಿನೇತ್ರನಿಗೆ ಮೂರ್ ಕಣ್ಣು, ನಮ್ಮನೇಲೂ ಮೂರ್ ಬಾಗ್ಲಿದೆ ಅದು ಒಳ್ಳೇದಾಗ್ತಾ ಇರ್ಲಿಲ್ಲ, ಅಷ್ಟ್ ಸಾಕು ಬಿಡು ಅಂತೇಳಿ.
ಹ್ಮ್
ಅದ್ ಮತ್ತೆ ಏನ್ ನಮ್ಮ ಮನೆ ದೇವ್ರ ಕಾಲಭೈರವ ಈಶ್ವರನ ಹೆಸರು, ಹಾಗಾಗಿ ಅದನ್ನ ಇಟ್ಟಿವಿ ಸರ್.
ಹ್ಮ್ ಹ್ಮ್ ನೀವು ಯುಟಿಲಿಟಿ ಪಾಯಿಂಟ್ ಆಫ್ ವ್ಯೂ ನಿಂದ ಮೂರು ಬಾಗಿಲು ಇಟ್ಕೊಂಡಿದ್ದೀರಿ ಅಲ್ವಾ?
ಹೌದು,
ಹೌದು, ಫ್ರಂಟ್ ಡೋರ್ ಅಲ್ಲಿ ಬರುತ್ತೆ, ಯಾಕಂದ್ರೆ ಮೇನ್ ರೋಡ್ ಅಲ್ಲಿ ಬರೋದ್ರಿಂದ
ಹಾ ಹ್ಮ್
ಅದು ದಕ್ಷಿಣಕ್ಕಿದ್ರಿಂದ ಅದನ್ನ
ಅದನ್ನಿಸ್ತು ನಮ್ಗೆ ಈಸ್ಟ್ ಫೇಸಿಂಗ್ ಬೇಕು ಅನ್ನಿಸ್ತು ಅಂತ ಈಸ್ಟ್ ಮಾಡಿದ್ವಿ.
ಹ್ಮ್ ಓಕೆ,
ಇಲ್ಲಿ ಗಾರ್ಡನ್ ಮಾಡಕ್ಕೆ,
ನಾರ್ತ್ ಫೇಸಿಂಗ್ ನಲ್ಲಿ ಗಾರ್ಡನ್ಗೆ ಹೋಗ್ಬೇಕಿತ್ತು.
ಗಾರ್ಡನ್ ಇದೆ. ಹಾ
ಗಾರ್ಡನ್ಗೆ ತೋಟಕ್ಕೆ ಮಾಡೋಕೆಲ್ಲ ಹಿತ್ಲು ಅದೆಲ್ಲ ಬೇಕಂತ ಆ ಡೋರ್ ಆಯ್ತು.
ಹ್ಮ್
ಹಾಗಾಗಿ ಮೂರ್ ಡೋರ್ ಆಗೋಯ್ತು.
ಹ್ಮ್ ನಿಮ್ಮ ಅಧ್ಯಾಪನ ವೃತ್ತಿಯಿಂದ ವ್ಯವಸಾಯಕ್ಕೆ ನೀವು ಈಗ ಇಳಿದಿದ್ದೀರಿ, ಹೇಗನ್ಸುತ್ತೆ ನಿಮಗೆ?
ನನಗೆ ತುಂಬಾ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ.
ಹ್ಮ್ ಹ್ಮ್
ಶ್ರಮ ಆಗುತ್ತೆ, ಶ್ರಮಕ್ಕೆ ತಕ್ಕಾಗಿ ನನಗೆ ಸಂತೋಷ ಇದೆ.
ಹ್ಮ್.
ಹಾಗಾಗಿ.